ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ನಿಮ್ಮ ಹತ್ರ ಸಮಯ ಇದ್ರೆ ಒಂದು 5 ನಿಮಿಷ ಟೈಮ್ ಕೊಡ್ರಿ. ಟೈಮ್ ಇಲ್ಲಪ್ಪ ಅಂದ್ರೆ ಈ ವಿಡಿಯೋ ಕ್ಯಾನ್ಸಲ್ ಮಾಡಿ ಬೇರೆ ಯಾವುದಾದ್ರೂ ಒಂದು ವಿಡಿಯೋ ನೋಡ್ಕೊಂಡು ಆರಾಮಾಗಿರ್ರಿ. ಆದ್ರೆ ನಾವೆಲ್ಲರೂ ಭಾರತೀಯರು ಮೊದಲನೇದಾಗಿ, ಕೊನೆಯದಾಗಿ. ಮಾತನಾಡುವ ಹಕ್ಕನ್ನು ಕೊಟ್ಟಿದ್ದು ಸಂವಿಧಾನ. ಆ ಮಾತನಾಡುವ ಹಕ್ಕನ್ನಾಗಿರ್ಬೋದು ಅಥವಾ ಸಂವಿಧಾನವನ್ನು ತಿದ್ದುಪಡಿ ಮಾಡೋದು ಅದು ರಾಷ್ಟ್ರಪತಿಗೆ, ಲೋಕಸಭಾ ಸದಸ್ಯರಿಗೆ, ರಾಜ್ಯಸಭಾ ಸದಸ್ಯರಿಗೆ ಇರ್ತಕ್ಕಂಥ ಒಂದು ಅಧಿಕಾರ. ಆ ಕಡೆ ಅದನ್ನು ರಾಷ್ಟ್ರಪತಿಯವರು ಮಾಡ್ಕೊಳ್ತಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಏನಾಗಿಬಿಟ್ಟದಪ್ಪ ಅಂದ್ರೆ ಸಂವಿಧಾನವನ್ನು ತಿದ್ದುಪಡಿ ಮಾಡಿಬಿಟ್ರು ಕಾಂಗ್ರೆಸ್ ಪಕ್ಷದವರು. ಓಕೆ, ಏನೇನು ಮಾಡಿದ್ರು, ನಾವು ಏನು ಮಾಡ್ಬೇಕು ಇನ್ನು ಇದ್ರ ಮುಂದೆ, ಅದನ್ನು ನಾವು ತಿಳ್ಕೊಳ್ಬೇಕಲ್ಲ. ನಾನು ಜನಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ. ಸೊ ನನ್ನ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಆಗಿರ್ಬೇಕಂತಂದು ಏನಿಲ್ಲ. ಆದರೆ ನಿಮ್ಮ ಮನದಾದ ಮಾತುಗಳನ್ನ ನಾನು ಕೂಡ ಹೇಳಬಹುದು ಅಂತ ತಿಳ್ಕೊಂಡು ವಿಡಿಯೋ ಮಾಡೋದಕ್ಕೆ ಬಂದಿದ್ದೀನಿ. ದಯವಿಟ್ಟು ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರೆಯೋದಕ್ಕೆ ಹೋಗಬೇಡ್ರಿ. ಕಮೆಂಟ್ ಬಾಕ್ಸ್ ಅಂತೂ ನಿಮಗಾಗಿ ಯಾವತ್ತೂ ಓಪನ್ ಇರ್ತದೆ. ಸೊ ಮಾತನಾಡುವ ಹಕ್ಕು, ಇನ್ನು ಮುಂದೆ ಯಾವುದೇ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ನೋವಾಗದಂತೆ ಮಾತನಾಡುವಂತಿಲ್ಲ. ದ್ವೇಷ ಭಾಷಣಕ್ಕೆ ಅವಕಾಶ ಇಲ್ಲ. ಒಬ್ಬ ವ್ಯಕ್ತಿಯ ಹೀಯಾಳಿಸುವಂಥ ಮಾತುಗಳನ್ನು ಆಡಬಾರದು. ಹಾಗಾದರೆ ಏನು ಮಾತಾಡಬೇಕಾ? ಇದು ಕೇವಲ ಜನಸಾಮಾನ್ಯರಿಗೆ ಮಾತ್ರ ಅನ್ವಯ ಆಗ್ತದೆ ಏನ? ಹೌದು, ಜನಸಾಮಾನ್ಯರಿಗೆ ಅನ್ವಯ ಆಗ್ತದೆ. ಯಾಕಂದ್ರೆ ಪ್ರಶ್ನೆ ಮಾಡೋರು ನಾವು, ಜನಸಾಮಾನ್ಯರೇ ಪ್ರಶ್ನೆ ಮಾಡ್ತಾರೆ. ಇನ್ನು ಮುಂದೆ ಪ್ರಶ್ನೆ ಮಾಡೋದಿಲ್ಲ. ಅಕಸ್ಮಾತ್ ಪ್ರಶ್ನೆ ಏನಾದರೂ ಯಾವರೇ ಮಾಡ್ರೋ, ನಾನು ಹಿಡ್ಕೊಂಡನ DIRECT ಗಜಮಾನನೇ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಪರಮೇಶ್ವರ್ ಆಗಿರ್ಬೋದು, DK Shivakumar ಆಗಿರ್ಬೋದು, Siddaramaiahನವರಾಗಿರ್ಬೋದು, ಈ ಒಂದು ಹೆಜ್ಜೆಯನ್ನಿಟ್ಟರಲ್ಲ, ಈ ಹೆಜ್ಜೆಯನ್ನಿಟ್ಟಿದ್ದು ತಪ್ಪು ಅಂತ ನನ್ನ ಅಭಿಪ್ರಾಯ. ಹಾಗಾದ್ರೆ ಇನ್ನು ಮುಂದೆ ನಾವು ಮೂಡಾ ಹಗರಣ ಬಗ್ಗೆ ಮಾತನಾಡುವಂತಿಲ್ಲ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದ್ರೆ ನಾವು ಮಾತನಾಡುವಂತಿಲ್ಲ, ರಾಜ್ಯದಲ್ಲಿ ಇವತ್ತು ಭೂ ಕಬಳಿಕೆ ಆದ್ರೆ ಅದ್ರ ಬಗ್ಗೆ ನಾವು ಮಾತನಾಡುವಂತಿಲ್ಲ, ಅಥವಾ ಯಡಿಯೂರಪ್ಪ ಅಂತ ಮಾಜಿ ಮುಖ್ಯಮಂತ್ರಿಗಳು ಪೋಕ್ಸೋ ಕೇಸಲ್ಲಿ ಏನದಾರಲ್ಲ ಅವ್ರ ಬಗ್ಗೆ ನಾವು ಮಾತನಾಡುವಂಥ ಅಧಿಕಾರ ನಮಗಿಲ್ಲ, ಅಥವಾ DKಶಿಯ ಕೆಲವೊಂದಿಷ್ಟು ಕರ್ಮಕಾಂಡಗಳ ಬಗ್ಗೆ ಮಾತನಾಡುವ ಅಧಿಕಾರ ನಮಗಿಲ್ಲ, ಅಥವಾ DKಶಿಯ ತಮ್ಮ ಆಗಿರ್ತಕ್ಕಂಥ DK Suresh ಅವರು ಏನೋ ಮಾಡಿದ್ರು ಕೂಡ ಅದು ನಡೀತದ, ನಾವು ಮಾತನಾಡುವಂಥ ಅಧಿಕಾರ ನಮಗಿಲ್ಲ. ಹಾಗಾದ್ರೆ ನಮಗೆ ಅಧಿಕಾರ ಇರೋದಾದ್ರೂ ಏನು? ಬಾಯಿಗೆ ಪಟ್ಟಿಯನ್ನು ಒಂದೊಂದು ಕೊಟ್ಟುಬಿಡ್ರಿ ಸರ್ಕಾರದಿಂದ. ಹಿಂಗೆ ಹೆಂಗೆ ಯೋಜನೆಗಳನ್ನ ತಂದು ಬಿಟ್ಟಿದ್ದೀರಲ್ಲ, ಅದೇ ರೀತಿ ಒಂದೊಂದು ಪಟ್ಟಿಗಳನ್ನ ತಂದು ಕೊಟ್ಬಿಡ್ರಿ, ನಾವು ಅದನ್ನು ಕಟ್ಕೊಂಡಿರ್ತೀವಿ. ಕೇವಲ ಇದು ಜನಸಾಮಾನ್ಯರಿಗೆ ಮಾತ್ರ ಅನ್ವಯ ಆಗ್ತದೆ ತಂದಲ್ಲ, ಇನ್ನು ಮುಂದೆ ರಾಜಕೀಯ ವ್ಯಕ್ತಿಗಳು ಕೂಡ ದ್ವೇಷ ಭಾಷಣವನ್ನು ಮಾಡುವಂತಿಲ್ಲ.
ಇನ್ನು ಮುಂದೆ ನಿಮ್ಮ ಒಂದು ಕ್ಷೇತ್ರದಲ್ಲಿ ಅದು ಕಾಂಗ್ರೆಸ್ ಆಗಿರಲಿ, ಬಿಜೆಪಿ ಆಗಿರಲಿ, ಯಾವರೇ ಅಭ್ಯರ್ಥಿ ಬಂದು ಚುನಾವಣೆ ಸಂದರ್ಭದಲ್ಲಿ ಅವನೇನೂ ಮಾಡಿಲ್ಲ, ಅವನಿಂದ ಏನೂ ಆಗಿಲ್ಲ ಅಂತಂದು ಏನಾದರೂ ಭಾಷಣ ಮಾಡ್ರೆ ಅವನ ಮೇಲೆ ಆಟೋಮೆಟಿಕ್ಕಾಗಿ ಕೇಸ್ ಮಾಡಿಬಿಡ್ರಿ. ಯಾಕಂದ್ರ ಹೌದು, ಇವತ್ತು ಕಾಂಗ್ರೆಸ್ದವ್ರು ಬಿಜೆಪಿ ಅವ್ರ ಬಗ್ಗೆ ಮಾತಾಡಿದ್ರಪ್ಪ ಅಂದ್ರೆ ಬಿಜೆಪಿ ಅವ್ರ ಮನಸ್ಸಿಗೆ ನೋವು ಆಗ್ತದ. ಸೊ ಕಾಂಗ್ರೆಸ್ ಅಭ್ಯರ್ಥಿ ಮೇಲೆ ಕೇಸ್ ಮಾಡಲೇಬೇಕಾಗ್ತದ. ಬಿಜೆಪಿ ಅವ್ನು ಮಾತಾಡಿದ್ರಪ್ಪ ಅಂದ್ರೆ ಬಿಜೆಪಿ ಅವನ ಮೇಲೆ ಕೇಸ್ ಮಾಡ್ರಿ. ಅಕಸ್ಮಾತ್ ನೀವು ತಪ್ಪು ಮಾಡಿದ್ರಂತ ಇಟ್ಕೋರಿ, ಪೊಲೀಸರು ನಿಮ್ಮನ್ನು ಮೌನಾಚರಣೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಸ್ಟೇಷನ್ಗೆ. ಬೈಯುವಂತಿಲ್ಲ, ಬಡಿಯುವಂತಿಲ್ಲ. ಬೈದ್ರ ಬಡದ್ರ ನಿಮಗೆ ನೋವಾಗ್ತದ, ನಿಮಗೆ ನೋವಾಗ್ತದ. ನೇರವಾಗಿ ನೀವು ಡಿಪಾರ್ಟ್ಮೆಂಟ್ ಮೇಲೆ ಕೇಸ್ ಮಾಡಿಬಿಡ್ರಿ. ಆಮೇಲೆ KSRTC ನೌಕರರಿರಲಿ ಅಥವಾ ಸರ್ಕಾರಿ ನೌಕರ ಸಂಘ ಯಾವುದೇ ಇರಲಿ, ಸರ್ಕಾರ ನಿಮಗೆ ಸರಿಯಾದ ಸಮಯಕ್ಕೆ ಸಂಬಳ ಕೊಡ್ಲಿಲ್ಲಪ್ಪ ಅಂದ್ರೆ, ನಿಮಗೆ ಇನ್ಕ್ರಿಮೆಂಟ್ ಮಾಡಲಿಲ್ಲಪ್ಪ ಅಂದ್ರೆ, ನಿಮಗೆ ಅದೇನಂತಾರಲ್ಲ ಹೆಚ್ಚುವರಿ ಸಂಬಳ ಏನೇನೋ ಅಂತಾರಲ್ಲ, ಹಿಂಗೇನೇನೋ ಅಂತಾರಲ್ಲ, ಸೊ ಅವನೇನೋ ಕೂಡ ನಿಮಗೆ ಸೌಲಭ್ಯಗಳನ್ನ ಕೊಡದೇ ಇದ್ದಾಗ ನೀವು ನೇರವಾಗಿ ಏನು ಮಾಡ್ರಿಪ್ಪ ಅಂದ್ರೆ ಹೋರಾಟಕ್ಕೆ ಇಳಿಯುವಂತಿಲ್ಲ, ಮುಚ್ಕೊಂಡು ಆಫೀಸ್ನಾಗ ಕುತ್ಕೊಂಡು ಕೆಲಸ ಮಾಡಬೇಕು. ಹೋರಾಟಕ್ಕೆ ಅದು ಇಳಿದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗೆ, ಗೃಹ ಮಂತ್ರಿಯವರಿಗೆ ಅವಮಾನ ಆಗ್ತದ. ಸೊ ನಿಮ್ಮ ಮೇಲೆ ನೇರವಾಗಿ ಕೇಸ್ ದಾಖಲೆ ಆಗ್ತದ. ಹೋರಾಟಕ್ಕೆ ಇಳುವಂತಿಲ್ಲ, ಧಿಕ್ಕಾರಕ್ಕೆ ಹೋಗುವಂತಿಲ್ಲ, ನಮಗೆ ನ್ಯಾಯ ಕೊಡಿಸ್ರಿ ಅನ್ನುವಂತಿಲ್ಲ, ಮುಚ್ಕೊಂಡು ಮನ್ಯಾಗ ಇರ್ಬೇಕಿಲ್ಲ ಅಂದ್ರೆ ಗೌರ್ಮೆಂಟ್ದವ್ರು ಬಂದು DIRECT ಗಜ್ವಾ ಮಾಡ್ತಾರೆ. ಇದನ್ನ ತಿಳ್ಕೊಂಡ್ಬಿಟ್ರಿ ನೀವೆಲ್ಲರೂ. ನಮ್ಮ ಚಪ್ಪಲ್ ತಗೊಂಡು ನಾವು ಹೊಡ್ಕೊಳ್ಬೇಕ್ರಿ ಇಲ್ಲಿ, ನಮ್ಮ ಚಪ್ಪಲ್ ತಗೊಂಡು ನಾವು ಹೊಡ್ಕೊಳ್ಬೇಕು. ನಾಚಿಗೆ ಬರ್ಬೇಕು ನಮ್ಮಂತ ಮತದಾರರಿಗೆ ಎಲ್ರಿಗೂ. ಒಂದು ಕುಕ್ಕರ, ಒಂದು ಸೀರೆ, ಒಂದು ಸೀರೆ ಬಾಟ್ಲ, ಒಂದು ಚಿಕನ್ ಊಟಕ್ಕ ಓಟ್ ಹಾಕ್ಯವಲ್ಲ, ಮುಕ್ಕೊಳಕ್ ಗುಂಟ ಬಡ್ಕೊಳ್ಬೇಕು, ಇನ್ನು ನಮ್ಮದು ನಾವು ಬಡ್ಕೊಳ್ಬೇಕು. ದ್ವೇಷ ಭಾಷಣ ಅಲ್ಲ siddaramaiahನವ್ರು, ಇದು ದ್ವೇಷ ಭಾಷಣ ಅಲ್ಲ, ಇದು ಯಾರನ್ನ ಕಟ್ಟಿ ಹಾಕತಕ್ಕಂಥ ಭಾಷಣ ಅಲ್ಲ, ನಮ್ಮ ಚಪ್ಪಲ್ ತಗೊಂಡು ನಾವು ಹೊಡ್ಕೊಳ್ಳೋಂಥ ಭಾಷಣ ಇದು. ದಯವಿಟ್ಟು siddaramaiahನವರೇ, ನೀವು ಮೂಡ ಹಗರ್ನಾದ್ರೂ ಮಾತು ಮಾಡ್ರಿ, ನಾವು ನಿಮ್ಮನ್ನು ಪ್ರಶ್ನೆ ಮಾಡೋದಿಲ್ಲ, ನಾವು ಭಾಷಣ ಮಾಡಕ್ ಹೋಗೋದಿಲ್ಲ. DK Shivakumar 10 ಸಲ ಜೈಲಿಗೆ ಹೋಗಿ ಬರಲಿ, ಅದೇನು ಬೇಕಾದನ್ನ ಮಾಡಲಿ, ನಾವು ಅದ್ರ ಬಗ್ಗೆ ಮಾತನಾಡುವುದಿಲ್ಲ. DK Ravi ಅಂತವರು IAS officer, ಪ್ರಾಮಾಣಿಕ IAS officer ನೂರಾರು ಮಂದಿ ಸಾಯ್ಲಿ, ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡೋದಿಲ್ಲ siddaramaiahನವರ. ಆಮೇಲೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಮುಂಭಾಗದಲ್ಲಿ 15 ಅಲ್ಲ 115 ಜನ ಸತ್ತು ಹೋಗಲಿ, ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋದಿಲ್ಲ DK Shivakumar ಅವರ. ಧರ್ಮಸ್ಥಳ ಅಷ್ಟೇ ಅಲ್ಲ, ಇನ್ನು ಮುಂದೆ ಕುಕ್ಕೆ ಸುಬ್ರಹ್ಮಣ್ಯಂ ಆಗಿರ್ಬೋದು, ಹೊರನಾಡು ಆಗಿರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಆಗಿರ್ಬೋದು, ಆಮೇಲೆ ಗೋಕರ್ಣ ಆಗಿರ್ಬೋದು, ಮುರುಡೇಶ್ವರ ಆಗಿರ್ಬೋದು, ಯಾವುದೇ ದೇವಸ್ಥಾನದಲ್ಲೂ ಕೊಲೆಗಳಾಗಲಿ ಅತ್ಯಾಚಾರಗಳಾಗಲಿ, ಅಲ್ಲಿ ಸ್ವಾಮೀಜಿನ ಕೊಲೆ ಮಾಡಲಿ ಅಥವಾ ಸ್ವಾಮೀಜಿನ ರೇಪ್ ಮಾಡಲಿ, ದೇವ ಮಾನವನ ರೇಪ್ ಮಾಡಲಿ, ಅಥವಾ ಹೆಣ್ಣನ್ನ ಮರ್ಮಾಂಗವನ್ನು ಕೊಯ್ದು ಹಾಕಲಿ, ನಾವು ಇನ್ನು ಮುಂದೆ ಹೋರಾಟಕ್ಕೆ ಇಳಿಯೋದಿಲ್ಲ, ನಾವು ಇನ್ನು ಮುಂದೆ ದ್ವೇಷ ಭಾಷಣ ಮಾತನಾಡೋದಿಲ್ಲ, ನಾವು ಇನ್ನು ಮುಂದೆ ಯಾರಿಗೂ ಪ್ರಶ್ನೆ ಮಾಡೋದಿಲ್ಲ siddaramaiahನವರೇ, ನಾವು ಮಾಡೋದಿಲ್ಲ. ಇನ್ನು ಮುಂದೆ ಏನೇ ಇದ್ರೂ ಕೂಡ ನಿಮ್ದ ಫುಲ್ ಅಧಿಕಾರ, ಬಿನ್ ಪಗಾರ್ ಫುಲ್ ಅಧಿಕಾರ ನಿಮ್ಗೆ ಏನು ಇರಲ್ಲ. ತೊಗೊಂಡ್ಬಿಡ್ರಿ, ಓಟಂತೂ ಹಾಕಿದೀವಿ, ಇನ್ನು ಏನು ಚೈನಿ ಮಾಡೋದಿಲ್ಲ ಅವನವ್ನು ಮಾಡಿಬಿಡ್ರಿ, ಆ ಕಡೆ ಹೋಗ್ಲಿ. ನಾವೆಲ್ಲ ಶಂಟ ಹಾಕೋದು ತಿರ್ಗಾಡ್ತೇವೆ, ನಮಗೇನದ ಬೇಡ, ಪ್ರಶ್ನೆ ಮಾಡೋದಿಲ್ಲ ಇನ್ನು ಮುಂದೆ. ನೋಡ್ರಿ, ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತೀನಿ ನಾನು, ಇನ್ನು ಮುಂದೆ ನಿಮ್ಮ ಮೇಲೂ ಕೂಡ ಅನ್ಯಾಯ ನಡೀತದ, ಮಾಡ್ತಾರೆ. ಇನ್ನು ಮುಂದೆ ಯಾವುದೇ ಸರ್ಕಾರ ಬರಲಿ, ಅದು ಇದೇನು ಅಧಿಕಾರ ಬಂದದಲ್ಲ, ನಿಮ್ಮ ಮುಂದೆ ಅನ್ಯಾಯ ಆಗ್ತದ. ನೀವು ಪ್ರಶ್ನೆ ಮಾಡುವಂತಿಲ್ಲ ಸರ್ಕಾರಕ್ಕೆ. ನಿಮ್ಮ ನೌಕರಿ ಮ್ಯಾಗಿಂತ PSI ಇರಲಿ, ASI ಇರಲಿ, CPI ಇರಲಿ, DYSP ಇರಲಿ, ಯಾರೇ ಇರಲಿ, ನಿಮ್ಮನ್ನ ನೌಕರಿ ಮ್ಯಾಗಿಂತ ತೆಗೆದು ಹಾಕಿದ್ರೆ ನೀವು ಕೂಡ ಏನು ಮಾತಾಡಂಗಿಲ್ಲ, ನೀವು ಕೂಡ ಮುಚ್ಕೊಂಡೇ ಇರಬೇಕು ಇನ್ನು ಮುಂದೆ. ಹೌದು, ಸಂವಿಧಾನದ ಮಾತನಾಡುವ ಹಕ್ಕನ್ನು ಕಸ್ಕೊಂಡಿದ್ದಾರೆ ಅಂದ್ರೆ ಪ್ರಶ್ನೆನೂ ಕೂಡ ಮಾಡಬಾರ್ದು. ಪ್ರಶ್ನೆ ಯಾಕೆ ಮಾಡ್ತೀರಿ? ಅವಮಾನ ಆಗ್ತದೆ ಸರ್ಕಾರಕ್ಕೆ. ಮಾಡಕ್ ಹೋಗ್ಬಾರ್ದು ಯಾರು ಕೂಡ. ಮನೆಯಾಗಿರ್ತಕ್ಕಂಥ ಹೆಣ್ಣು ಮಗಳು ಭಾಂಡೆ ತಿಕ್ಕಲಿಲ್ಲ ಅಂದ್ರೂ ಗಂಡ ಅಂದ್ರೆ ಆಕಿ ಮ್ಯಾಗ ಜೋರ್ಲಿ ಮಾತಾಡಂಗಿಲ್ಲ, ಬೈಯಂಗಿಲ್ಲ, ಬಡ್ಯಾಕ ಹೋಗಂಗಿಲ್ಲ. ನೀವು ಅದು ಹಕ್ಕನ್ನು ಕಸ್ಕೊಂಡಿದಾರ, ಏನೋ ಅನ್ನಂಗಿಲ್ಲ ಆಕಿಗೆ. ಗಪ್ಪ ಇರೋದಕ್ಕೆ ಮಾಡ್ರೆ ಮಾಡ್ತಾಳು, ಬಿಟ್ರೆ ಬಿಡ್ತಾಳೆ. ಅಡಿಗೆ ಮಾಡ್ರೆ ಹಾಕ್ತಾಳು, ಮುಚ್ಕೊಂಡು ತಿನ್ನೋದೇ, ಇಲ್ಲಂದ್ರೆ ಗಪ್ ಉಪಾಸ ಬಿಡೋದು. ಪ್ರಶ್ನೆ ಮಾಡಂಗಿಲ್ಲ. ಮಾತನಾಡುವ ಹಕ್ಕನ್ನು ಕಸ್ಕೊಂಡಿದ್ದಾರೆ, ಪ್ರಶ್ನೆ ಮಾಡುವ ಹಕ್ಕನ್ನು ಕಸ್ಕೊಂಡಿದ್ದಾರೆ. ಇಲ್ಲಾಂದ್ರೆ ಹೋಗಿ ಕೇಸ್ ಕೊಡ್ತಾಳೆ, ನಿಮ್ಮ ಕೂಡ ಗಜಮಾನ ಮಾಡ್ತಾರ. ಎಲ್ಲಿಗೆ ಬಂದು ನಿಂತು ನೋಡ್ರಿ, ಎಲ್ಲಿಗೆ ಬಂದು ನಿಂತು. ಓಟ್ ಹಾಕೋ ಪರ್ಮಿಷನ್ ಸಿಕ್ಕಾಗಿಂದ ಕಾಂಗ್ರೆಸ್ ಓಟ್ ಮಾಡೇನ್ರಿ ನಾನು. ಲಾಸ್ಟ್ ಟೈಮ್ ಇಲೆಕ್ಷನ್ ಮುಕ್ಕುಳಿ ಹರ್ಕೊಂಡು ಮುಕ್ಕುಳಾಗಿನ ಬೆವರು ಬಿದ್ದರು ಕಾಂಗ್ರೆಸ್ ಮುಂದೆ ಓಡಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರತಕ್ಕಂಥ ಒಂದು ಕಿರು ಕಾಣಿಕೆ ನಂದು ಅದರಿ ಅಲ್ಲಿ. ಇನ್ನೇನಿಲ್ಲ, ನನ್ನ ಮೆಟ್ಟಿಗೆ ಹೇಳಿ ಹಚ್ಕೊಂಡು ಬರ್ತೇನೆ ಎಲ್ಲಾರ ರೋಡ್ ಮ್ಯಾಗಿಂದ. ನನ್ನ ಲಡ್ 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 ಬಡ್ಕೋತ ಕೂತ್ ಬಿಡ್ತೇನೆ. ಮತ್ತೇನು ಮಾಡಲಿ ನಾ? ಮತ್ತೇನು ಮಾಡಬೇಕು? ಇನ್ನೇನಿಲ್ಲ. ಇಲ್ಲಿ ನೋಡ್ರಿ, ನಾ ಕರ್ನಾಟಕದಲ್ಲಿ ಅತ್ಯಾಚಾರಗಳು ಜೋರು ನಡೆಯವು. ಯಾಕಂದ್ರೆ ಪ್ರಶ್ನೆ ಮಾಡೋದಿಲ್ಲ. ಪತ್ರಿಕಾ ಹಕ್ ಏನದು ಒಂದು ಹಕ್ಕನ್ನು ಇವರು ಮಾಧ್ಯಮದ ಹಕ್ಕನ್ನು ಕಸ್ಕೊಂಡು ಬಿಟ್ಟಿದ್ದಾರೆ. ಜನಸಾಮಾನ್ಯರ ಕೈಲಿರ್ತಕ್ಕಂಥ ಮಾತನಾಡುವ ಹಕ್ಕನ್ನು ಕಸ್ಕೊಂಡು ಬಿಟ್ಟಿದ್ದಾರೆ. ಇನ್ನೇನೂ ಇಲ್ಲ. ಯಾವ ಪೂಜಾರಿ ಇರಲಿ, ಸ್ವಾಮಿ ಇರಲಿ, ದೇವಮಾನವ ಇರಲಿ, ಯಾವ ಬೇಕಾದವ ಎಲ್ಲಿ ಬೇಕಾದವ ಅತ್ಯಾಚಾರ ಮಾಡಲಿ, ಅದನ್ನ ಪ್ರಶ್ನೆ ಯಾರು ಮಾಡಕ್ಕೆ ಹೋಗ್ಬಾರ್ದು. ಹೋರಾಟ ಅಂತೂ ಮೊದಲೇ ಮಾಡಬಾರ್ದು. ಮಾತಾಡೋದು ಬಿಡ್ರಿ, ಹೋರಾಟ ಅಂತೂ ಮೊದಲೇ ಮಾಡಕ್ಕೆ ಹೋಗೋದಿಲ್ಲ. ಇಲ್ಲಾಂದ್ರೆ ನಿಮ್ಮನ್ನ ಒಂದು ಗಡಿಪಾರು ಮಾಡ್ತಾರ, ಇಲ್ಲ ಹಿಂಡಲ್ಗ ಜೈಲ್ಕ ಇವತ್ತು ನಿಮ್ಮನ್ನ ಹಾಕಿ ಬಿಡ್ತಾರೋ. ಒಟ್ಟ ಸಮಾಧಾನಲೇ ನೀವು ಏನಿರಬೇಕು. ರಾಜಕಾರಣಿಗಳು ಏನು ಹೇಳ್ತಾರಲ್ಲ ಅದನ್ನ ನಾವು ಕೇಳಬೇಕು. ಅಂಬೇಡ್ಕರ್ ಅವರು ಹೇಳಿದ್ರು, ಸುಳ್ಳು ಮಕ್ಕಳ್ರ, ನೀವು ಹೋರಾಟ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ಈ ರಾಜಕೀಯ ನಾಯಕರಿಗೆ ಮಾರಾಟ ಆಗಬೇಡ್ರೋ ಮಕ್ಕಳ್ರೆ ಅಂತಂದು ಹೇಳಿದ್ದ. ಆದ್ರೆ ನಾವು ಮಬ್ಬ ಹಡ್ಸಿ ಮಕ್ಕಳು ಕೇಳಿಲ್ಲ. ನಾವು ಶೀರಿ ಕುಕ್ಕರ, ಆಮೇಲೆ ಶೆರೆ, ಒಂದು ಊಟ ಚಿಕನ್ಕ ನಾವು ಮಾರಾಟ ಆಗಿಬಿಟ್ಟು ಇವತ್ತೇನಪ್ಪ ಅಂದ್ರೆ ನಾವು ಮಾತ್ರ ನಾವು ಹಕ್ಕನ್ನು ನಮ್ಮನ್ನು ಕಸ್ಕೊಂಡು ಬಿಟ್ಟಿದ್ದಾರೆ. ದಯವಿಟ್ಟು siddaramaiahನವರ, ಇನ್ನು ಮುಂದೆ ನೀವು ಏನು ಮಾಡ್ತಿರಲ್ಲ ಅದನ್ನು ಮಾಡಿರಿ. ಆಮೇಲೆ ನಾವು ಏನಪ್ಪ ಅಂದ್ರೆ ಮನ್ಯಾಗ ಮುಚ್ಕೊಂಡಿರ್ತೀವಿ. ಇನ್ನೊಂದು ಸಾರಿ ದಯವಿಟ್ಟು ಓಟ್ ಅಂತೂ ಕೇಳಕ್ಕೆ ಬಂದೇ ಬರ್ತೀರಿ, ಮನೆಗೆ ಬಂದೇ ಬರ್ತೀರಿ. ಆವಾಗ ಈ Chakravarti ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.